ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಿಂದಿನ ವಿಡಿಯೋದಲ್ಲಿ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನು ಗಮನಿಸಿದ್ವಿ. ಈ ವಿಡಿಯೋದಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಕೇತಗಾನಹಳ್ಳಿ ಸರ್ಕಾರಿ ಜಮೀನು ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರವನ್ನು ಗಮನಿಸೋಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಪ್ರಮುಖ ಬೆಳವಣಿಗೆ ಆಗಿದೆ. ಪ್ರಮುಖವಾಗಿ ಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಂಡಾಮಂಡಲರಾಗಿದ್ದಾರೆ. ವಿಚಾರಣೆಗೆ ಹಾಜರಾಗಿದ್ದಂಥ IAS ಅಧಿಕಾರಿಯನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಎಲ್ಲಿಯವರೆಗೆ ಅಂದ್ರೆ IAS ಅಧಿಕಾರಿಯ ಬೆವರಿಳಿಸಿದ್ದಾರೆ ಎನ್ನುವಂಥ ಪದವನ್ನು ಕೂಡ ನಾವಿಲ್ಲಿ ಆರಾಮಾಗಿ ಬಳಸಬಹುದು. ಯಾವ ಕಾರಣಕ್ಕಾಗಿ ಜಡ್ಜ್ ಆ ಪರಿಯಾಗಿ ಸಿಟ್ಟಾದ್ರು ಅಂದ್ರೆ, ವ್ಯವಸ್ಥೆಯ ವಿರುದ್ಧ ಅವರ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ವ್ಯವಸ್ಥೆ ಎಲ್ಲಿವರೆಗೂ ಬಂದು ಬಿಟ್ಟಿದೆ, ದೊಡ್ಡವರಿಗೊಂದು ಕಾನೂನು ಸಣ್ಣವರಿಗೊಂದು ಕಾನೂನು ಎನ್ನುವ ರೀತಿಯಲ್ಲಿ ನಮ್ಮ ಸರ್ಕಾರ ಅಥವಾ ನಮ್ಮ ವ್ಯವಸ್ಥೆ ನಡೆದುಕೊಳ್ಳುತ್ತಲ್ಲ ಎನ್ನುವ ರೀತಿಯಲ್ಲಿ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ರು. ಏನಾಯ್ತು ಕೋರ್ಟ್ನಲ್ಲಿ ಆ ಡೀಟೇಲ್ ಅನ್ನ ಮೊದಲಿಗೆ ಗಮನಿಸಿ, ಅದಾದ ಬಳಿಕ ಕೇತಗಾನಹಳ್ಳಿಯ ಒತ್ತುವರಿ ಪ್ರಕರಣ ಏನು ಅದನ್ನ ಗಮನಿಸೋಣ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಬಂಧುಗಳೇ, ಇದೇ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗಿತ್ತು. ಅಂತಿಮವಾಗಿ ಈ ಹಿಂದೆ ಕೋರ್ಟ್ ಕೊಟ್ಟಂತ ತೀರ್ಪನ್ನ ಸರಿಯಾದ ರೀತಿಯಲ್ಲಿ ಪಾಲನೆಯನ್ನ ಮಾಡಿರಲಿಲ್ಲ. ಕೋರ್ಟ್ ಏನು ಹೇಳಿತ್ತು ಅಂದ್ರೆ, ಆ ಒತ್ತುವರಿಯನ್ನ ಗಮನಿಸಿ ಒತ್ತುವರಿಯನ್ನ ತೆರವುಗೊಳಿಸಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟಿತ್ತು. ಆದ್ರೆ ಆ ಸೂಚನೆಯನ್ನ ರಾಜ್ಯ ಸರ್ಕಾರ ಫಾಲೋ ಮಾಡಿರ್ಲಿಲ್ಲ. ನಮ್ಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ತುಂಬಾ ಸಂದರ್ಭದಲ್ಲಿ ಜನರ ಎದುರುಗಡೆ ಇವರೆಲ್ಲರೂ ಕೂಡ ಕಿತ್ತಾಡ್ಕೊಳ್ತಿರ್ತಾರೆ, ನೀನ್ ಕಳ್ಳ, ನೀನ್ ಭ್ರಷ್ಟ, ನೀನ್ ಹಾಗೆ, ನೀನ್ ಹೀಗೆ ಅಂತ ಹೇಳಿ. ಜನರು ಕೂಡ ಅದನ್ನು ನಂಬುತ್ತಾರೆ ಪಾಪ. ನಮ್ದು ಆ ಪಕ್ಷ, ನಮ್ದು ಈ ಪಕ್ಷ, ನಮ್ದು ಆ ನಾಯಕ, ನಮ್ದು ಈ ನಾಯಕ ಅಂತೇಳಿ ಜನರು ಕೂಡ ಕಿತ್ತಾಡ್ತಾರೆ. ಆದ್ರೆ ಒಳಗೊಳಗೆ ಇವರೆಲ್ಲರೂ ಕೂಡ ಒಂದೇ. ಹೊರಗಡೆ ಅವ್ರದ್ದು ಬೈಲಿಗೆಳಿತೀನಿ, ಇವ್ರದ್ದು ಬೈಲಿಗೆಳಿತೀನಿ ಅನ್ನೋದು ಬಿಟ್ರೆ ಒಳಗೊಳಗೆ ಏನು ಮಾಡ್ತಾರೆ ಅಂದ್ರೆ, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲೂ ಕೂಡ ಇವರು ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳೋದಿಲ್ಲ. ಯಾಕಂದ್ರೆ ಹಿಂದೆ ಇದೇ ಸರ್ಕಾರಿ ಜಮೀನು ಒತ್ತುವರಿಗೆ ಸಂಬಂಧಪಟ್ಟ ಹಾಗೆ ತೆರವುಗೊಳಿಸಬೇಕು ಎನ್ನುವ ರೀತಿಯಲ್ಲಿ ಸೂಚನೆ ಕೊಟ್ಟರೂ ಕೂಡ ರಾಜ್ಯ ಸರ್ಕಾರ ಅದನ್ನ ಪಾಲನೆ ಮಾಡಿರಲಿಲ್ಲ. ಈ ಕಾರಣಕ್ಕಾಗಿ ಸಾಮಾಜಿಕ ಹೋರಾಟಗಾರರಾಗಿರುವಂತಹ SR Hiremath high court ಮೊರೆ ಹೋಗಿರ್ತಾರೆ, ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅಂತಿಮವಾಗಿ ಕೆ ಸೋಮಶೇಖರ್ ನೇತೃತ್ವದ ವಿಭಾಗೀಯ ಪೀಠ, ಹೈಕೋರ್ಟ್ ವಿಭಾಗೀಯ ಪೀಠದ ಮುಂದೆ ಅರ್ಜಿ ವಿಚಾರಣೆಗೆ ಬರುತ್ತೆ. ಹಿಂದಿನ ವಿಚಾರಣೆಯಲ್ಲಿ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿರುತ್ತೆ, ಈ ವಿಚಾರವನ್ನು ನಾವು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತಿದ್ದೀವಿ, ಹೀಗಾಗಿ ಸ್ವತಃ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯ ನಮ್ಮ ಮುಂದೆ ಹಾಜರಾಗಬೇಕು ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದ್ರು. ಅದೇ ಪ್ರಕಾರವಾಗಿ ಈ ಬಾರಿಯ ವಿಚಾರಣೆಗೆ ರಾಜೇಂದ್ರ ಕುಮಾರ್ ಕಟಾರಿಯ ಹಾಜರಾಗ್ತಾರೆ. ಅವರು ಹಾಜರಾಗ್ತಾ ಇದ್ದ ಹಾಗೆ ನ್ಯಾಯಮೂರ್ತಿಗಳು ಅವರನ್ನ ತರಾಟೆಗೆ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಪ್ರಮುಖವಾಗಿ ಅವ್ರು ಪ್ರಶ್ನೆ ಮಾಡ್ತಾ ಹೋಗ್ತಾರೆ, ನೋಡಿ ಈಗ ಕುಮಾರಸ್ವಾಮಿ ವಿರುದ್ಧ ಇಂಥದ್ದೊಂದು ಆರೋಪ ಕೇಳಿ ಬಂದಿದೆಯಲ್ಲ, ನಾವು ಹಿಂದೆನೆ ಸೂಚನೆಯನ್ನ ಕೊಟ್ಟಿದ್ವಲ್ಲ ನೀವು ತೆರವುಗೊಳಿಸಬೇಕು ಅಂತೇಳಿ, ಏನು ಕ್ರಮ ತೆಗೆದುಕೊಂಡಿದ್ದೀರಿ ಅಂತ. ಅದಕ್ಕೆ ರಾಜೇಂದ್ರ ಕುಮಾರ್ ಕಟಾರಿಯ ಕಡೆಯಿಂದ ಯಾವುದೇ ಉತ್ತರವೂ ಕೂಡ ಇಲ್ಲ. ಅವ್ರು ಹೇಳ್ತಾರೆ, ನಾವು SIT ರಚನೆ ಮಾಡಿದ್ದೇವೆ, ತನಿಖೆ ಮಾಡ್ತಿದ್ದೇವೆ, ಹಾಗೆ ಹೀಗೆ ಅಂತ. ಆಗ ನ್ಯಾಯಮೂರ್ತಿಗಳು ಸಿಟ್ಟಾಗಿ ಬಿಡ್ತಾರೆ.
ಎಲ್ಲಾ ವಿಚಾರಕ್ಕೂ ಕೂಡ ರಾಜ್ಯ ಸರ್ಕಾರಕ್ಕೆ ಈ SITಯನ್ನು ರಚನೆ ಮಾಡೋದೊಂದು ಅಭ್ಯಾಸ ಆಗಿ ಹೋಗಿಬಿಟ್ಟಿದೆ. ಅದರ ಆಚೆಗೆ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಳ್ಳೋದಿಲ್ಲ. ಮಾತೆತ್ತಿದ್ರೆ SIT ರಚನೆ ಮಾಡಿದ್ದೀವಿ ಅಂತ. ಅದಾದ ಬಳಿಕ SIT ಮೂಲಕ ತನಿಖೆ ಏನಾಗುತ್ತೆ, ತನಿಖೆಯ ಪ್ರಗತಿ ಏನು, ಯಾವ ಮಾಹಿತಿಯೂ ಕೂಡ ನಮಗೆ ಸಿಗೋದಿಲ್ಲ. ನೀವು ಕುಮಾರಸ್ವಾಮಿಯವರು ಅಂದ್ರೆ ಪ್ರತಿವಾದಿಗಳಿದ್ದಾರಲ್ಲ, ಕುಮಾರಸ್ವಾಮಿಯವರು ಉನ್ನತ ಹುದ್ದೆಯಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಕೈ ಕಟ್ಕೊಂಡು ಕುಳಿತ ಹಾಗೆ ಕಾಣಿಸ್ತಾ ಇದೆ. ನೀವು ಅವರ ವಿರುದ್ಧ ಯಾವುದೇ ರೀತಿಯಲ್ಲೂ ಕೂಡ ಕ್ರಮವನ್ನ ತೆಗೆದುಕೊಂಡಿಲ್ಲ. ಅವರೇನಾದ್ರೂ ಸಾಮಾನ್ಯರಾಗಿದ್ರೆ ನೀವು ಕ್ರಮವನ್ನ ತೆಗೆದುಕೊಳ್ತಾ ಇದ್ರಿ. ಆದ್ರೆ HD ಕುಮಾರಸ್ವಾಮಿಯವರು ಉನ್ನತ ಹುದ್ದೆಯಲ್ಲಿದ್ದಾರಲ್ಲ, ಆ ಕಾರಣಕ್ಕಾಗಿ ನೀವೆಲ್ಲರೂ ಕೂಡ ಸುಮ್ಮನೆ ಕೂತ್ಕೊಂಡ ಹಾಗೆ ಕಾಣಿಸ್ತಾ ಇದೆ. 15 ದಿನ ನಿಮ್ಮನ್ನ ಜೈಲಿಗೆ ಕಳಿಸಿದ್ರೆ ಸರಿ ಹೋಗುತ್ತೆ, ನಿಮ್ಮ ಸಂಬಳವನ್ನ ಕಟ್ ಮಾಡಿದ್ರೆ ನಿಮ್ಮೆಲ್ರಿಗೂ ಕೂಡ ಅರ್ಥ ಆಗುತ್ತೆ. ನ್ಯಾಯಾಂಗದ ಭಾಷೆಯನ್ನ ನೀವ್ಯಾರು ಕೂಡ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ನ್ಯಾಯಾಲಯ ಏನೇ ಆದೇಶವನ್ನು ಹೊರಡಿಸಿದ್ರು ಕೂಡ, ಸೂಚನೆಯನ್ನ ಕೊಟ್ಟರು ಕೂಡ ನೀವು ಒಂದು ರೀತಿಯಲ್ಲಿ ಉಡಾಫೆ ರೀತಿಯಲ್ಲಿ ವರ್ತನೆಯನ್ನ ತೋರ್ತೀರಿ. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ನ್ಯಾಯಾಧೀಶರು ಪ್ರಶ್ನೆಯನ್ನ ಮಾಡ್ತಾ ಹೋಗ್ತಾರೆ. ಅದಾದ ಬಳಿಕ ಹಾಗೆ ಮುಂದುವರೆದವರು ಹೇಳ್ತಾ ಹೋಗ್ತಾರೆ, ನೀವು ಹೀಗೆ ಮುಂದುವರೆದ್ರೆ ಎಲ್ಲಾ ಪ್ರತಿವಾದಿಗಳನ್ನು ಕೂಡ ನಾನು ಕೋರ್ಟ್ಗೆ ಕರೆಸ್ತೇನೆ ಅಂತ ಹೇಳಿ. ಅಂದ್ರೆ ಪ್ರತಿವಾದಿಗಳು ಅಂದ್ರೆ ಇದರಲ್ಲಿ HD kumaraswamy ಅವರ ಸಂಬಂಧಿಯಾಗಿರುವಂಥ DC Thammanna, ಹೀಗೆ ಒಂದಷ್ಟು ಜನ ಇದ್ದಾರೆ. ಅವರೆಲ್ಲರನ್ನೂ ಕೂಡ ಎಸ್ಕಾರ್ಟ್ ಕೊಟ್ಟು ನಾನು ಸೀದಾ ಕೋರ್ಟ್ಗೆ ಕರೆಸ್ತೀನಿ, ಕೋರ್ಟ್ ಕಟಕಟೆಯಲ್ಲಿ ಅವರೆಲ್ಲರೂ ಕೂಡ ನಿಲ್ಲುವಂತೆ ಮಾಡ್ತೀನಿ, ನೀವೇನಾದ್ರೂ ಕ್ರಮ ತೆಗೆದುಕೊಂಡಿಲ್ಲ ಎನ್ನುವ ರೀತಿಯಲ್ಲಿ ಕೋರ್ಟ್ ಹೇಳ್ತಾ ಹೋಗುತ್ತೆ. ಅಷ್ಟು ಮಾತ್ರ ಅಲ್ಲ, ಫೆಬ್ರವರಿ 21ರ ಒಳಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ತೀರ್ಮಾನ ತೆಗೆದುಕೊಳ್ಳಲೇಬೇಕು, ಅಂತಿಮವಾದಂಥ ನಿರ್ಧಾರಕ್ಕೆ ಬರಲೇಬೇಕು. ಇಲ್ಲ ಅಂತಾದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ನಿಮ್ಮನ್ನ ಜೈಲಿಗೆ ಅಟ್ತೇನೆ, ಅಲ್ಲಿ ನಿಮ್ಮ ಯಾವ ರೀತಿಯಾಗಿ ಪಾಠವನ್ನು ಕಲಿಸಬೇಕು ಆ ರೀತಿಯಾಗಿ ಪಾಠವನ್ನು ಕಲಿಸ್ತೇನೆ ಎನ್ನುವ ರೀತಿಯಲ್ಲಿ ಖಡಕ್ಕಾದಂಥ ಎಚ್ಚರಿಕೆಯನ್ನು ಕೊಡ್ತಾರೆ. ನಾನು ಹೈಲೈಟ್ ಪಾಯಿಂಟ್ಸ್ ಅನ್ನ ಮಾತ್ರ ಹೇಳ್ತಾ ಇದ್ದೇನೆ. ನ್ಯಾಯಾಧೀಶರು ಇನ್ನೂ ಸಾಕಷ್ಟು ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಆಗ ಒಂದು ಪ್ರಸ್ತಾಪ ಆಗತ್ತೆ ಒಂದು ವಿಚಾರ, ಕಟಾರಿಯ ಒಳ್ಳೆ ಅಧಿಕಾರಿ ಈ ಖಾತಾ ಒಂದೊಳ್ಳೆ ಪ್ಲಾನ್ ಮಾಡಿದ್ದಾರೆ ಅಂತ. ಆಗ ನ್ಯಾಯಾಧೀಶರು ಇನ್ನೂ ಗರಂ ಆಗ್ಬಿಡ್ತಾರೆ. ಈ ಖಾತಾ ಅನ್ನೋದೇ ದೊಡ್ಡ ಭ್ರಷ್ಟಾಚಾರ, ನಮ್ಮ ವ್ಯವಸ್ಥೆ ಕುಲ್ಗೆಟ್ಟು ಹೋಗಿಬಿಟ್ಟಿದೆ, ನಮ್ಮ ವ್ಯವಸ್ಥೆ ಸರಿ ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿದೆ. ಆ ವ್ಯವಸ್ಥೆಯ ಒಳಗಡೆ ಇದ್ಕೊಂಡು ನೀವೆಲ್ಲರೂ ಕೂಡ ಮಾಡಬಾರ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ದೀರಿ ಎನ್ನುವ ರೀತಿಯಲ್ಲಿ ನ್ಯಾಯಾಧೀಶರು ಗರಂ ಆಗಿ ಬಿಡ್ತಾರೆ. ಸದ್ಯ ಈ ವಿಚಾರ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಯಾಕಂದ್ರೆ ನ್ಯಾಯಾಧೀಶರ ಮಾತಿನಲ್ಲಿ ಸಾಕಷ್ಟು ಒಳಾರ್ಥಗಳೆಲ್ಲವೂ ಕೂಡ ಇತ್ತು. ಅಂದ್ರೆ ಇದೇ ಒತ್ತುವರಿ ಆರೋಪ ಓರ್ವ ಸಾಮಾನ್ಯ ವ್ಯಕ್ತಿಯ ವಿರುದ್ಧ ಕೇಳಿಬಂದಿದ್ರೆ ಅವ್ರ ವಿರುದ್ಧ ತಕ್ಷಣವೇ ಕ್ರಮ ಆಗ್ತಾ ಇತ್ತು. ಅದೇ ಪ್ರಮುಖರು ಯಾರಾದರೂ ಇದ್ದಾಗ ಅಥವಾ ಅವರು ಉನ್ನತ ಹುದ್ದೆಯಲ್ಲಿ ಇದ್ದಾರೆ ಅನ್ನಂಥ ಸಂದರ್ಭದಲ್ಲಿ ಅವ್ರ ವಿರುದ್ಧ ಯಾವುದೇ ಕ್ರಮವೂ ಆಗೋದಿಲ್ಲ, ಅಥವಾ ಅಧಿಕಾರಿಗಳು ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೂ ಕೂಡ ಒಂದು ರೀತಿಯಲ್ಲಿ ಹೆದರುತ್ತಾರೆ ಎನ್ನುವ ರೀತಿಯಲ್ಲಿ ನ್ಯಾಯಾಧೀಶರು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಹೋದ್ರು. ಇಷ್ಟೆಲ್ಲ ಆದ್ಮೇಲೆ ಈಗ ಸಚಿವ ಕೃಷ್ಣ ಬೈರೇಗೌಡರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾವು ಹೈಕೋರ್ಟ್ ಸೂಚನೆಯಂತೆ ತನಿಖೆ ನಡೆಸ್ತೇವೆ, ಅದಕ್ಕೆ ಉನ್ನತ ಅಧಿಕಾರಿಗಳ ತಂಡವನ್ನು ರಚಿಸಲಾಗುವುದು, 21ರ ಒಳಗಡೆ ನಾವು ಅದಕ್ಕೆ ಏನು ವರದಿಯನ್ನು ಕೊಡಬೇಕು ಆ ವರದಿಯನ್ನು ಕೊಡ್ತೇವೆ ಎನ್ನುವ ರೀತಿಯಲ್ಲಿ ಕೃಷ್ಣ ಬೈರೇಗೌಡರು ಈಗ ಹೇಳಿದ್ದಾರೆ. ಹಳೆಯ ಪ್ರಕರಣ ಹೈಕೋರ್ಟ್ ಗರಂ ಆದ ಬಳಿಕ ಎಚ್ಚೆತ್ತುಕೊಂಡ ಹಾಗೆ ಕಾಣಿಸ್ತಾ ಇದೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಕಾದ್ ನೋಡಬೇಕು. ಇನ್ನು ಏನು ಇದು ಪ್ರಕರಣ ಹಿನ್ನೆಲೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಹಿಂದೆ kumaraswamy, DC Thammanna ಇವರೆಲ್ಲರ ವಿರುದ್ಧ ಆರೋಪ ಕೇಳಿಬರುತ್ತೆ. ಈ ರಾಮನಗರದ ಬಿಡದಿಯ ketaganahalli ಇದೆಯಲ್ಲ, ಅಲ್ಲಿ ಬೇರೆ ಬೇರೆ ಸರ್ವೆ ನಂಬರಲ್ಲಿ ಹೆಚ್ಚು ಕಡಿಮೆ 14 ಎಕರೆಯಷ್ಟು ಸರ್ಕಾರಿ ಜಮೀನು ಒತ್ತುವರಿಯಾಗಿದೆ ಅಂತ, ಗೋಮಾಳ ಹೀಗೆ ಬೇರೆ ಬೇರೆ ಎಲ್ಲವೂ ಕೂಡ ಒತ್ತುವರಿಯಾಗಿದೆ ಅಂತ ಮಾಜಿ ಸಂಸದ ದಿವಂಗತ ಮಾದೇಗೌಡರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತಕ್ಕೆ ದೂರು ಕೊಡ್ತಾರೆ. ಲೋಕಾಯುಕ್ತಕ್ಕೂ ಕೂಡ ಆರಂಭದಲ್ಲಿ ಅನ್ಸುತ್ತೆ, ಹೌದು ಇದು ಒತ್ತುವರಿ ಆಗಿದ್ದು ಕನ್ಫರ್ಮ್ ಅಂತೇಳಿ. ಹೀಗಾಗಿ ಲೋಕಾಯುಕ್ತ ಅಧಿಕಾರಿಗಳು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ, ನೀವು ಕ್ರಮ ತೆಗೆದುಕೊಳ್ಳಲೇಬೇಕು ಅಂತ. ಕಂದಾಯ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾರೆ, ತಹಶೀಲ್ದಾರ್ ಇವರೆಲ್ಲರೂ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಹೌದು ಒತ್ತುವರಿ ಆಗಿದೆ ಅನ್ನೋದನ್ನು ಅವರು ಕೂಡ ಕನ್ಫರ್ಮ್ ಮಾಡ್ತಾರೆ. ಅದಾದ ಬಳಿಕ ಹೈಕೋರ್ಟ್ ಮೊರೆ ಹೋಗಲಾಗುತ್ತೆ. ಹೈಕೋರ್ಟ್ ಕೂಡ ಆಗ ಆದೇಶವನ್ನು ಹೊರಡಿಸಿರುತ್ತೆ, ಹೌದು ಒತ್ತುವರಿ ಆಗಿದೆ, ನೀವು ಒತ್ತುವರಿಯನ್ನ ತೆರವುಗೊಳಿಸಿ ಅಂತ ಹೇಳಿ. ಹೈಕೋರ್ಟ್ ಅಂಥದ್ದೊಂದು ಆದೇಶವನ್ನ ಕೊಟ್ಟರೂ ಕೂಡ, ಬಹಳ ವರ್ಷಗಳ ಹಿಂದೆ ಆದೇಶವನ್ನ ಕೊಟ್ಟಿದ್ದು 2013-14 ಆ ಸಂದರ್ಭದಲ್ಲಿ. ಆದ್ರೆ ಅಂದಿನಿಂದ ಇಂದಿನವರೆಗೂ ಕೂಡ kumaraswamy ವಿರುದ್ಧ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಂಡಿರಲಿಲ್ಲ ಅಥವಾ ಒತ್ತುವರಿಯನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿರಲಿಲ್ಲ. ಹೀಗಾಗಿ ಹಿರೇಮಠ ಇದೀಗ ಮತ್ತೊಮ್ಮೆ ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಗರಂ ಆಗಿ ಬಿಟ್ಟಿದೆ. ಇದರ ನಡುವೆ ಒಂದಷ್ಟು ಬಹಳ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗಿದೆ. ನಮ್ಮ ವ್ಯವಸ್ಥೆ ಹೇಗಿದೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನಾಯ್ತು, ಈ ರೀತಿಯಾಗಿ ಹೈಕೋರ್ಟ್ ಸೂಚನೆಯನ್ನು ಕೊಡ್ತಾ ಇದ್ದ ಹಾಗೆ ಆಗ ಅಧಿಕಾರಿಗಳು ಒತ್ತುವರಿ ತೆರವಿಗೆ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಅಂತ ಮುಂದಾಗ್ತಾರೆ. ಮುಂದಾದಂಥ ಸಂದರ್ಭದಲ್ಲಿ ಪ್ರತಿವಾದಿಗಳಾಗಿರುವಂಥ kumaraswamy ಹೇಳ್ತಾರೆ, ನಾವು ಈಗಾಗಲೇ ಆ ಜಾಗವನ್ನ ಯಾರಿಂದ ಕೊಂಡುಕೊಂಡಿದ್ದು ಅಂದ್ರೆ ಸರ್ಕಾರ ಅವರಿಗೆ ಸರ್ಕಾರಿ ಜಮೀನು ಮಂಜೂರು ಮಾಡಿತ್ತು ಅವರ ಹೆಸರಿಗೆ. ಉದಾಹರಣೆಗೆ ABC ಅವ್ರ ಹೆಸರಿಗೆ ಸರ್ಕಾರ ಸರ್ಕಾರಿ ಜಮೀನನ್ನ ಮಂಜೂರು ಮಾಡಿತ್ತು, ಅವರಿಂದ ನಾವು ಈ ಭೂಮಿಯನ್ನ ಕೊಂಡುಕೊಂಡಿದ್ದೇವೆ, ಹೀಗಾಗಿ ಇದು ಒತ್ತುವರಿ ಅಂತ ಆಗೋದಿಲ್ಲ ಅನ್ನೋದು ಕುಮಾರಸ್ವಾಮಿಯವರ ವಾದ ಆಗಿತ್ತು. ಅದಾದ ಬಳಿಕ ಏನ್ ಮಾಡ್ತಾರೆ ಅಧಿಕಾರಿಗಳು, ಆ ಜಮೀನಿಗೆ ಸಂಬಂಧಪಟ್ಟ ಹಾಗೆ ದಾಖಲೆ ಪರಿಶೀಲನೆಗೆ ಅಂತ ಹೋಗ್ತಾರೆ. ಆದರೆ ದಾಖಲೆಗಳೆಲ್ಲವನ್ನು ಕೂಡ ನಾಶಪಡಿಸಲಾಗಿತ್ತು, ಯಾವುದೇ ದಾಖಲೆಯೂ ಕೂಡ ಇರಲಿಲ್ಲ. ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ಹೇಗೆ ಹೇಗೆ ನಮ್ಮಲ್ಲಿ ದಾಖಲೆಗಳೆಲ್ಲವೂ ಕೂಡ ನಾಶ ಆಗುತ್ತೆ ನೋಡಿ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೂ ಕೂಡ ಕೋರ್ಟ್ ಗರಂ ಆಗಿಬಿಟ್ಟಿತ್ತು. ಏನ್ರಿ ಒಂದು ದಾಖಲೆಯನ್ನ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ ಅಂದ್ರೆ ಏನಿದು ವ್ಯವಸ್ಥೆ ಎನ್ನುವ ರೀತಿಯಲ್ಲಿ. ಅಂತಿಮವಾಗಿ ketaganahalli ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಎಷ್ಟು ಬೆಳವಣಿಗೆ ಆಗಿದೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.